ನಾಗಾವಿ ನಾಡು ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಅನ್ನಪೂರ್ಣ. ಅಸಂಖ್ಯಾತ ಭಕ್ತಾದಿಗಳ ಮಧ್ಯದಲ್ಲಿ ಬಹು ವಿಜೃಂಭಣೆಯಿಂದ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವ ಕಾರ್ಯಕ್ರಮವು ಜರುಗಿತು. ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ಹಲಕರ್ಟಿ ಗ್ರಾಮದ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಸೋಮವಾರ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ದೇವಸ್ಥಾನದ ಅರ್ಚಕರಿಂದ ವಿವಿಧ ಪೂಜಾ ಕೈಂಕರ್ಯಗಳು ಜರುಗಿದವು. ಶ್ರೀ ಕ್ಷೇತ್ರ ಹಲಕರ್ಟಿ ಗ್ರಾಮದ ಮಠಾಧೀಶರಾದ ಮುನೀಂದ್ರ ಶಿವಾಚಾರ್ಯರು ಸಾಯಂಕಾಲ ವಿವಿಧ ಪೂಜೆಗಳನ್ನು ನೆರವೇರಿಸಿದ ನಂತರ ರಥೋತ್ಸವಕ್ಕೆ ಚಾಲನೆ ನೀಡಿದರು. ಶ್ರೀಮಠದ ಪೀಠಾಧಿಪತಿಗಳಾದ ಮುನೀಂದ್ರ ಶಿವಾಚಾರ್ಯರು ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ರಥದಲ್ಲಿ ಆರೋಹಣ ಮಾಡಿದ ನಂತರ ರಥವು ಮುಂದಕ್ಕೆ ಸಾಗಿತು. ರಥೋತ್ಸವ ನಡೆಯುವ ರಸ್ತೆಯ ಉದ್ದಕ್ಕೂ ಅಪಾರ ಜನಸಂಖ್ಯೆಯ ಭಕ್ತಾದಿಗಳು ವೀರಭದ್ರೇಶ್ವರ ಮಹಾರಾಜ್ ಕಿ ಜೈ ಎಂಬ ಘೋಷಣೆಯೊಂದಿಗೆ ರಥೋತ್ಸವ ಸಂದರ್ಭದಲ್ಲಿ ಕಾರಗು, ಬಾಳೆಹಣ್ಣು, ಉತ್ತತ್ತಿ ಎಸೆಯುವುದರ ಮೂಲಕ ತಮ್ಮ ಭಕ್ತಿಯನ್ನು ಮೆರೆದರು. ಇನ್ನು ಶ್ರೀಮಠದ ಭಕ್ತರಾದ ವಿಜಯಪುರದ ವೀರೇಶ್ ಹಲಕಟ್ಟಿ ಎಂಬ ಭಕ್ತರಿಂದ ಪಟಾಕಿ ಸಿಡಿಮದ್ದುಗಳಿಂದ ಬಾನಂಗಳವನ್ನು ರಂಗೇರಿಸಿ ರಥೋತ್ಸವದಲ್ಲಿ ಬಂದಂತಹ ಅಪಾರ ಜನಸಂಖ್ಯೆಯ ಭಕ್ತಾದಿಗಳ ಕಣ್ತುಂಬಿಕೊಳ್ಳುವ ಅವಕಾಶ ಕಲ್ಪಿಸಿದರು.
ಹಾಗೆಯೇ ಈ ಮೂರು ದಿನಗಳ ಕಾಲ ಬಹಳ ಸ್ವಾದಿಷ್ಟವಾಗಿ ರುಚಿಕರವಾಗಿ ಪ್ರಸಾದದ ವ್ಯವಸ್ಥೆ ಮಾಡಿದಂತಹ ಮಲ್ಲಯ್ಯನ ಪರಿವಾರ ಹಾಗೂ ನಮ್ಮ ವಾಡಿಯ ಬನಶಂಕರಿ ಪರಿವಾರ ಹಗಲು ರಾತ್ರಿ ಎನ್ನದೆ ಹಗಲಿನಲ್ಲಿಯೂ ಪ್ರಸಾದ ವ್ಯವಸ್ಥೆ, ರಾತ್ರಿಯಲ್ಲಿ ಉಪಹಾರದ ವ್ಯವಸ್ಥೆಯನ್ನ ಇರುವಂತಹ ಈ ಎರಡೂ ಪರಿವಾರದವರಿಗೂ ಕೂಡ ಹಲಕಟ್ಟಿಯ ಸಮಸ್ತ ಸದ್ಭಕ್ತರ ಪರವಾಗಿ ಅನಂತ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಅರ್ಪಿಸ್ತಾ ಇದ್ದೀವಿ.
ಸತತವಾಗಿ ಮಠದ ಸೇವೆ ಮಾಡುತ್ತಾ ಬಂದಿರುವ ಶ್ರೀಮಠದ ಸೇವಕರು ದೇವಸ್ಥಾನಕ್ಕೆ ಬಂದಿರುವ ಅಪಾರ ಭಕ್ತಾದಿಗಳಿಗೆ ಪ್ರಸಾದ ಸೇವೆ ಸಲ್ಲಿಸಿದರು. ಭಕ್ತಾದಿಗಳಿಗೆ ಯಾವುದೇ ತೊಂದರೆ ಕಾಲ್ತುಳಿತ ಆಗದಂತೆ ಮತ್ತು ವಾಹನ ದಟ್ಟಣೆ ಆಗದಂತೆ ಪೊಲೀಸ್ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿಗಳು ಸೂಕ್ತ ಬಂದೋಬಸ್ತ್ ಒದಗಿಸಿದರು.
ತಾಯಿ ಚೌಡೇಶ್ವರಿಯು
ವರದಿ ಅನಂತ್ನಾಗ್ ದೇಶಪಾಂಡೆ, ಚಿತ್ತಾಪುರ.
ಚೌಡೇಶ್ವರಿಯು ಮಲ್ಲಯ್ಯ ಗುಡಿಯಿಂದ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದ ಪ್ರಾಂಗಣ ಹತ್ರ ಬರ್ತಾ ಇದ್ದಾರೆ. ಶ್ರೀ ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಬರುವಂತಹ ದಾರಿಯನ್ನ ದಯವಿಟ್ಟು ಎಲ್ಲ ಸದ್ಭಕ್ತರು ಸುಗಮಗೊಳಿಸಬೇಕು, ಹೋಗೋದಕ್ಕೆ ಅನುಕೂಲ ಮಾಡಿಕೊಡ್ಬೇಕು. ತಾಯಿ ಚೌಡೇಶ್ವರಿ ಬರುವಂತಹ ಶ್ರೀ ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಹೋಗ್ತಾಳೆ.
ಶ್ರೀ ವೀರಭದ್ರೇಶ್ವರ ಮಹಾರಾಜ ಕಿ, ಶ್ರೀ ವೀರಭದ್ರೇಶ್ವರ ಮಹಾರಾಜ ಕಿ, ಶ್ರೀ ಚೌಡೇಶ್ವರಿ ದೇವಿ ಮಾತಾ ಕಿ, ಶ್ರೀ ಚೌಡೇಶ್ವರಿ.
ಸಂಪನ್ನವಾಗಿದೆ. ದಯವಿಟ್ಟು ಅಲ್ಲಿರ್ತಕ್ಕಂಥ ಭಕ್ತಾದಿಗಳು ಪಲ್ಲಕ್ಕಿ ಉತ್ಸವ ಹಾಗೂ ಶ್ರೀಗಳು ಹೋಗೋದಕ್ಕೆ ಅನುಕೂಲವನ್ನ ಮಾಡಿಕೊಡಬೇಕು. ಜೋರಾದ ಚಪ್ಪಾಳೆಯೊಂದಿಗೆ ಈ ಒಂದು ಸುಂದರವಾದ ಹಾಗೂ ಪಲ್ಲಕ್ಕಿಯ ಉತ್ಸವ ಮೂರ್ತಿ ದೇವಸ್ಥಾನದ ಒಳಗಡೆ ಹೋಗುತ್ತೆ. ದಯವಿಟ್ಟು ಎಲ್ಲ ಭಕ್ತಾದಿಗಳು ಅನುಕೂಲ ಮಾಡಿಕೊಡಬೇಕು.
ತಾವು ಗಮನಿಸ್ತಾ ಇದ್ದೀರಿ. ಈ ಭವ್ಯ ರಥೋತ್ಸವ ಇಲ್ಲಿಗೆ ಸಂಪನ್ನವಾಗಿದೆ. ಈ ವರ್ಷದ ಐತಿಹಾಸಿಕ ಹಲಕರ್ಟಿ ಜಾತ್ರಾ ಮಹೋತ್ಸವ ಇಂದಿಗೆ ಈ ರಥೋತ್ಸವದ ಮೂಲಕ ಸಂಪನ್ನವಾಗ್ತಾ ಇದೆ. ಇಲ್ಲಿವರೆಗೂ ಈ ಸುಮಾರು ಆರು ದಿನಗಳ ಕಾಲ ವಿಜೃಂಭಣೆಯಿಂದ ನಡೆದಂತಹ ರಥೋತ್ಸವದಲ್ಲಿ.